ಈಗ ಹತ್ಕೊಂಡ್ ಕುಂತ್ರ ಪ್ರಯೋಜನ ಏನು? ಆ ನೀ ಮಾಡಿದ್ದಕ್ಕ ನನ್ನ ಮಗನ ಕೈಲಿ ಚೀತು ಅನ್ನಿಸ್ಕೊಂಡೆ. ನನ್ನ ಮಗನ ಮುಂದೆ ತಲೆ ಎತ್ತಿ ಮಾತಾಡಕ್ಕಾಗಲಿಲ್ಲ. ಇನ್ನು ಏನೇನು ಅವಾಂತರ ಮಾಡ್ತೀನವ ನೀನು? ನಿನ್ನಿಂದ ಇನ್ನೂ ಏನೇನು ಅನುಭವಿಸ್ಬೇಕ ಏನಂತೀನ? ಎಲ್ಲಾರಿದ್ರಿಗೆ ಆ ತಲೆ ತಗ್ಸೋಂಗ್ ಮಾಡಿಬಿಟ್ಟಿರಿ ನೀನು. ಮಮ್ಮಿ, ನಾನು ಮೋಸ ಹೋಗಿನ್ ಮಮ್ಮಿ. ಸಾಕವಾ ಸಾಕು. ನಿನ್ ಲಗ್ನ ಮಾಡಿಕೊಟ್ಟಿಂದ ನೀನು ಸತ್ಯ ಅಂತ ನೋಡಂಗಿಲ್ಲ, ಬದುಕಿ ಅಂತ ನೋಡಂಗಿಲ್ಲ. ಅಲ್ಲೇ ಹಾಳ ಬಾಯಿ ಬಿದ್ರು ಯಾಕ ಅನ್ನಂಗಿಲ್ಲ ನಾನು. ನನ್ನ ಮಗ ಬಾಯಿ ಬಂದಂಗ ಅಂದ ನನಗ. ನಿನ್ನಿಂದ ಅನಿಸ್ಕೊಳದಾತ್ ನಾನು. ಮಮ್ಮಿ ಮಮ್ಮಿ, ನನ್ನಿಂದ ಮನೆಯವರೆಲ್ಲ ತಲೆ ತಗ್ಸೋದು ಬೇಡ. ನನ್ನ ತಪ್ಪಿಂದ ಯಾರೂ ಅನುಭವಿಸೋದು ಬೇಡ. ನಾ ಲಗ್ನ ಆದ್ರೂ ಅವ ನನ್ನ ಚಂದ ನಡೆಸ್ಕೊಳಂಗಿಲ್ಲ ಅನ್ನೋದು ನನಗೆ ಗೊತ್ತಾಗ್ಬಿಟ್ಟೈತಿ. ಈ ಪಾಪದ ಪಿಂಡನ ಹೊಟ್ಟೆಗಿಟ್ಕೊಂಡು ಈ ಒಬ್ಬಾಕೆ ಜೀವನ ಸಾಗ್ಸಕ್ಕೂ ಆಗಂಗಿಲ್ಲ ನನಗೆ. ಈ ಹೊಟ್ಟೆಗಿನ ಕೂಸು ಸಾಯ್ಸಕ್ಕೂ ನನಗಿಷ್ಟ ಇಲ್ಲ. ಬೇಡ, ನಾನು ಈ ಜೀವನನೇ ಇಟ್ಕೋಬಾರ್ದು. ನನ್ನಿಂದ ಎಲ್ಲರಿಗೂ ಕಷ್ಟ. ಮುಂದೆ ಲಗ್ನ ಆದ್ರೂ ನನ್ನಿಂದ ಕಷ್ಟನ. ಯಾಕೆ ಹೇಳು, ನಾ ಕಣ್ಣೀರ ಕೈ ತೊಳಿತೀನಿ ಅನ್ನೋದು ನನಗೆ ಗೊತ್ತಾಗ್ಬಿಟ್ಟೈತಿ. ಅವ ನನ್ನ ಚಂದಗೆ ಇಟ್ಕೊಳಂಗಿಲ್ಲ. ಮುಂದೂ ಈ ಕಷ್ಟ ಅನುಭವಿಸೋದಕ್ಕಿಂತ ಈಗ ನಾನು ನನ್ನ ಜೀವನ ಕಳ್ಕೊಂಡ್ಬಿಟ್ರೆ ಎಲ್ಲರಿಗೂ ಆರಾಮಿರ್ತೈತಲ್ಲ, ನನ್ನಿಂದ ಯಾರಿಗೂ ಕಷ್ಟ ಇರಂಗಿಲ್ಲಲ್ಲ. ಈ ಜೀವ ಇಟ್ಕೊಳೋದ ಬೇಡ. ನನ್ನಿಂದ ನಮ್ಮ ಮನೆಯವ್ರ ತಲೆ ತೆಗ್ಸೋದನ್ನು ಬೇಡ. ನನ್ನಿಂದ ನಮ್ಮವ್ವನು ಕಣ್ಣೀರು ಹಾಕೋದು ಬೇಡ. ಇದಕ್ಕೆ ಸಾವು ಒಂದ ಪರಿಹಾರ. ಮನೆಯವ್ರ ಕೈಲಿ ಇಷ್ಟು ಚೀಟು ಅನಿಸ್ಕೊಂಡು ಇನ್ನು ಬದುಕಿರ್ಬೇಕ ನಾನು? ಯಾ ಸೆಡದ್ರಕ್ಕೆ ಬದುಕಿರ್ಬೇಕು? ಮುಂದೆ ಲಗ್ನ ಆದ್ರೂ ಅಲ್ಲಿ ಬೈಸ್ಕೊಳದ. ಇದು ಬ್ಯಾಡಪ್ಪ ಜಲಮ, ನನಗೆ ಈ ಜನ್ಮನ ಬೇಡ. ನನಗೆ ಸಾವು ಒಂದ ಗತಿ, ಸಾವು ಒಂದ ದಾರಿ. ನನ್ನ ಜೊತೆ ಅವ್ವ ಮೊದ್ಲಕ್ಕೆ ಎಷ್ಟು ಚಂದ ಮಾತಾಡ್ತಿದ್ಲು, ಈಗ ಅವ್ವನೂ ಚಂದ ಮಾತಾಡಂಗಿಲ್ಲ. ಅಣ್ಣನು ನನ್ನಿಂದ ದೂರ ಆದ. ಅಪ್ಪಾಜಿ ನಾನು ಮಾತಾಡ್ಸಂಗಿನೇ ಇಲ್ಲ. ಇನ್ನು ಮನೆಯನ್ನವರು ಅವರು ಅಷ್ಟು ಕಷ್ಟ. ಬೇಡಪ್ಪ ದೇವ್ರೆ, ನನಗ ಈ ಜೀವನ ಬೇಡ, ಈ ಜೀವನ ಬೇಸರ ಆತ್ ನನಗ. ನಾನು ತಪ್ಪು ಮಾಡೀನಿ, ಅದಕ್ಕೆ ನಾನೇ ಶಿಕ್ಷೆ ಅನುಭವಿಸ್ಬೇಕು. ನಮ್ಮ ಮನೆಯನ್ನವರು ಶಿಕ್ಷೆ ಅನುಭವಿಸ್ಬಾರ್ದು, ನನ್ನ ಹೊಟ್ಟೆಗಿನ ಕೂಸನ್ನು ಶಿಕ್ಷೆ ಅನುಭವಿಸೋದು ಬೇಡ. ನಾನು ಕೂಡ ಇದನ್ನು ಕರ್ಕೊಂಡು ಹೋಗ್ಬಿಡ್ತೀನಿ. ಇವತ್ತು ನನಗೆ ಈ ಭೂಮಿ ಋಣ ತೀರ್ತು. ಇನ್ನೊಂದು ಹೇಳ್ತೀನಿ, ಯಾರು ಈ ತರ ತಪ್ಪು ಮಾಡಕ್ ಹೋಗ್ಬೇಡ್ರಿ. ಪ್ರೀತಿ ಅನ್ನೋದ್ರಾಗ ಯಾರು ಮೋಸ ಹೋಗಕ್ ಹೋಗ್ಬೇಡ್ರಿ. ಪ್ರೀತಿ ಯಾವಾಗ್ಲೂ ಪವಿತ್ರವಾಗಿರ್ಬೇಕು. ನನ್ನಂತ ನತದೃಷ್ಟಿ ಯಾರು ಇಲ್ಲ. ನಾನು ದುಡಿಕೆ ಮಾಡಿದ ಒಂದೇ ತಪ್ಪಿನಿಂದ ಈಗಿಷ್ಟು ಅನುಭವಿಸಕತ್ತೀನಿ. ದಯವಿಟ್ಟು ಯಾರು ಇಂಥದ್ದು ಮಾಡಕ್ ಹೋಗ್ಬೇಡ್ರಿ. ಮುಗೀತು ಇವತ್ತಿಗೆ ನನ್ನ ಕತೆ ಮುಗೀತು.
ಯಮ್ಮ, ನನ್ನ ಗೆಳೆಯ ಏನಂತ ಉತ್ತರ ಕೊಡಲಿ ನಾನು?
ಯಪ್ಪ, ಏನು ಮಾಡೋದು, ಪರಿಸ್ಥಿತಿ ಹಿಂಗತಿ ಐತಿ. ಈಗ ಹೇಳಾಕ ಬರೋದು ಬಿಡಾಕ ಬರೋದು. ಯಪ್ಪ, ಏನಾರ ಒಂದು ಹೇಳಿ ಅವಂಗ ಕಳಿಸಿಬಿಡು.
ಹೆಣ್ಣು ನೋಡಕ್ಕೆ ಬರ್ರಿ ಅಂತೇಳಿ ಹೇಳ್ದವನು ನಾನು. ಈಗ ಹೆಂಗಮ್ಮ ಈ ಅಲ್ಲ ಗೆಳತಂತವ್ಲಿ ಹೆಂಗೆ ಅನ್ಸುತ್ತೆ ಹೇಳು?
ಸಿರ್ಕಂತ, ನಿನಗೆ ಹೇಳಕ್ಕಾಗಂಗಿಲ್ಲ, ಬಾ ಇಲ್ಲಿ, ನಾ ಎಲ್ಲ ಹೇಳ್ತೀನಂತ. ತಮ್ಮರ, ತಪ್ಪು ತಿಳ್ಕೊಳಕ್ ಹೋಗ್ಬ್ಯಾಡ್ರಿ. ಅದು ಏನಾಗೈತೆ ಅಂದ್ರೆ, ಈಗ ನನ್ನ ಸೊಸಿ ಅದಾಳಲ್ರಿ, ಅಂದ್ರೆ ಸಿರ್ಕಾಂತರ ಅವ್ವ ಅದಾಳಲ್ರಿ, ತವ್ರ ಮನೆಗೆ ನಾ ಮಗಳನ್ನ ಕೊಡ್ತೀನಿ ಅಂತೇಳಿ ಮಾತು ಕೊಟ್ಬಿಟ್ಟಾಳ್ರಿ. ಹಿಂಗಾಗಿ ಅದು ಮತ್ತು ಅವರು ಇನ್ನೊಂದಿಷ್ಟು ದಿನಕ್ಕೆ ಮಾತುಕತೆ ಬರ್ತೀನಿ ಅಂತ ಹೇಳ್ಯಾರ. ಅದು ಇವಂಗ ಗೊತ್ತೇ ಇಲ್ರಿ. ಅಂದ್ರೆ ನಾವು ಅದಕ್ಕಂತೇಳಿ ಕರ್ಸಿವೆ, ಇವ ನಮಗೇನು ಹೇಳಾರ್ದ ದಡಗ್ ಬಡಗ ನಿಮ್ಮನ್ನ ಕರ್ಕೊಂಡ್ ಬಂದ್ಬಿಟ್ಟಾನ್ರಿ. ಈಗ ಹ್ಯಾಂಗೆ ತೋರ್ಸೋದು ರೀ ಹೇಳ್ರಿ ನೋಡುನು. ಮತ್ತು ನಮ್ಮ ಸೊಸಿ ಒಂದು ಅಲ್ಲಿ ಮಾತು ಕೊಟ್ಟು ಬಿಟ್ಟಾಳ ಅವ್ರ ಅಣ್ಣಗ.
ದೋಸ್ತ, ಸಾರಿಲಿ, ನನಗಿದೇನು ಸುದ್ದಿನ ಗೊತ್ತಿದ್ದಿದ್ದಿಲ್ಲ. ಪರವಾಗಿಲ್ಲ, ಹೆಂಗಾದ್ರೂ ನಿಮ್ಮೂರು ನೋಡಿದ್ದಿಲ್ಲ, ನಿಮ್ಮೂರು ನೋಡ್ದಂಗೆ ಆತು. ಪರವಾಗಿಲ್ಲ, ಅದಕ್ಕೇನಾಯ್ತು ಬಿಡು, ನಾನೇನು ತಿಳ್ಕೊಳಂಗಿಲ್ಲ.
ಮತ್ತು ನಿಮ್ಮ ಅಣ್ಣರಿಗೇನ ನೋಡ್ತೀನಿ ಅಂದ್ರಂತ?
ನಮ್ಮ ಅಣ್ಣಾರ್ರಿ ಒಂದ ಮನ್ಯಾನ ಹೆಣ್ಣು ತೊಗೋಬೇಕು ಅನ್ನೋದು ಭಾಳ ಐತ್ರಿ ಅವರಿಗೆ. ಅದಕ್ಕೆ ಮತ್ತು ನಾವಿಲ್ಲಿ ನೋಡಕ್ಕೆ ಬಂದ್ವಿ. ಈಗ ಅಣ್ಣಂದು ಇಲ್ಲಿ ಮತ್ತು ನಂದು ಇನ್ನೊಂದು ಕಡೆ ಅಂದ್ರೆ ಅವ್ರು ಬ್ಯಾಡ ಅಂತಾರೆ. ಆದರೂ ಒಂದು ಮಾತು ಕೇಳ್ತೀನಿ ಅಣ್ಣಾಗ, ಹ್ಞೂ ಅನ್ನಂದ್ರೆ ಆಯಿತು, ಬೇಕಂದ್ರೆ ನಿಮ್ಗೆ ಇಲ್ಲೇ ಫೋನ್ ಹಚ್ಚಿ ಕೊಡ್ತೀನಿ, ಮಾತಾಡ್ರಿ ನೀವೇ.
ಬೇಡಪ್ಪ ತಮ್ಮ, ಅವ್ರು ಹ್ಞೂ ಅಂದ್ರೆ ಬರೋಲ್ರಕ್ಕ, ಇಲ್ಲ ಅಂದ್ರೆ ಬ್ಯಾಡ.
ಅದು ತಪ್ಪು ತಿಳ್ಕೊಬೇಡ್ರಿ ಅಮ್ಮಾರ. ನಮ್ಮದು ಕೂಡು ಕುಟುಂಬ. ಈಗ ಒಂದ ಮನ್ಯಾನ ಹೆಣ್ಮಕ್ಳನ್ನ ತೆಗೆದು ಲಗ್ನ ಮಾಡಿದ್ರೆ ಮನೆ ಒಡೆಯಂಗಿಲ್ಲ, ಅಕ್ಕ ತಂಗಿ ಹೊಂದ್ಕೊಂಡು ಹೋಕ್ಕಾರ ಅನ್ನೋದು ಒಂದು ನಂಬಿಕೆ ರೀ ನಮ್ಮ ಅಣ್ಣಾಗ. ಅದಕ್ಕೆ
ಹೌದಪ್ಪ. ಏನಂತಮ್ಮ, ರಿನಾನು ಬಂದ ಇರಬೇಕು. ರಿನಾನು ಬಂದ ಇತ್ತಂದ್ರ ನಾವು ಒಲ್ಲೆ ಅಂದ್ರೂ ಕೇಳಂಗಿಲ್ಲ ತಮ್ಮ.
ಹಾಂ, ನಮ್ಮ ಅಣ್ಣನೂ ಅದನ್ನ ಅಂತಿರ್ತಾರೆ ರೀ. ಸರಿ ರೀ, ನಾ ಇನ್ನು ಬರಲೆ ದೋಸ್ತ, ಬರಲೆ? ಇರು ದೋಸ್ತ, ನಾನು ನಿನ್ನ ಕೂಡ ಬಂದ ಬಿಡ್ತೀನಿ. ನಂದು ಒಂದು ಸ್ವಲ್ಪ ಕೆಲಸ ಐತಿ, ಅದಟ್ಟು ಮುಗಿಸ್ಬೇಕು, ನಾನು ಬಂದು ಬಿಡ್ತೀನಿ ತಡಿ.
ಸಿರ್ಕಂತ ಬಾಯಿಲಿ, ನಿನ್ ಕೂಡ ಮಾತಾಡ್ದೈತಿ ತಮ್ಮ. ಸಿರ್ಕಂತ ಒಂದಿಟ ಮಾತಾಡ್ದೈತಿ ಬಾಯಪ್ಪ. ರಘು, ಒಂದಿಟ ಕುಂದ್ರಪ್ಪ, ಏನು ತಪ್ಪು ತಿಳ್ಕೊಬಿಡಪ್ಪ ತಮ್ಮ. ಇವು ಅವಂಗೂ ಗೊತ್ತಿಲ್ಲಾರ್ದ ಕರ್ಕೊಂಬಂದ್ಬಿಟ್ಟನ. ಹಾ, ತಪ್ಪು ತಿಳ್ಕೊಬಿಡಪ್ಪ. ರೀನಾನ್ ಬಂದಿತ್ತಂದ್ರ ಅದೇನ ಹೊಡದ ತಾಯಿನೂ ಕೇಳಂಗಿಲ್ಲ ಅಂತೆಪ್ಪ. ಅದೇನ ಅಂತಾರ ನೋಡಿ, ನಮ್ಮ ಕಡೆ ಒಂದು ಗಾದೆ ಐತಿ, ಹನಿಯಕ್ಕಿ ಕೂಡಿ ಬಂದ್ರ ಹಡ್ದವನು ಕೇಳಿಲ್ಲ ಅಂತೆಪ್ಪ. ಹಾ, ನಿಮಗ ನಮಗ ಬೀಗತನ ಮಾಡು ಇದು ಇಲ್ಲ ಅನಿಸ್ತತೆಪ್ಪ ತಮ್ಮ.
ನಾನು ಅದನ್ನೇನು ಹಚ್ಕೊಂಡಿಲ್ಲ ರೀ. ನನಗೂ ಖುಷಿ ಆಯ್ತು ಈ ಥರದಿಂದರ ನಿಮ್ಮ ಫ್ಯಾಮ್ಲಿ ಎಲ್ಲ ನೋಡುವಂಗಾತು, ನಂಗೆ ಭಾಳ ಖುಷಿ ಆಯ್ತು ರೀ.
ಯಪ್ಪ, ನಿನ್ನ ದೊಡ್ಡ ಗುಣಪ್ಪ. ಬೇರೆ ಯಾರಾಗಿದ್ರು ಅಂದ್ರೆ ಮನೆ ಮುಟ್ಟ ಕರೆದು ಅವಮಾನ ಮಾಡಿದ್ರು ಅಂತೇಳಿ ಅಂತಿದ್ರು. ಬಾ ದೊಡ್ಡ ಗುಣಪ್ಪ ತಮ್ಮ. ಶ್ರೀಕಾಂತ ಬಾರಯ್ಯಪ್ಪ, ಒಂದಿಟ್ಟು ಮಾತಾಡೋದೈತಿ.
ಏನಮ್ಮ?
ಅಲ್ಲ, ಆಗಿಲ್ಲನು ಹೇಳೀನಿ ಬ್ಯಾಡ ತಮ್ಮ ಹೋಗಬೇಡ ಅಂತೇಳಿ. ಈಗ ಹಿಂಗತಿ ಹೊಂಟ್ರಿ ಹ್ಯಾಂಗೆಪ್ಪ? ಊರಾನ್ ಮಂದಿ ಏನು ತಿಳ್ಕೊಳಕಿಲ್ಲ. ಲಗ್ನ ಕಾಲಾಗ ಇಟ್ಕೊಂಡು ಹೋಗಬೇಡಯಪ್ಪ. ಹಾ, ನನ್ನ ಮಾತು ಕೇಳ ಶ್ರೀಕಾಂತ.
ಆಕಿ ಮಕ ನೋಡಕ್ಕೆ ನನಗೆ ಅಸಹ್ಯ ಆಗುತ್ತೆ. ಸುಮ್ಮನೆ ನನಗೆ ಹೊಳಮಳ ಮಾತಾಡಿದ್ದ ಮಾತಾಡ್ಯಾನ ತಲೆ ಬಿಸಿ ಆಕತಿ. ಹೋಗ್ಯಮ್ಮ, ನಾನು ಊರಿಗೆ ಹೋಗ್ತೀನಿ.
ಅಯ್ಯೋ ಯಸಿವನ ಅಡಿಗೆ ಮನಿ ಹಾ ಒಂದೇಟು ಸ್ವಚ್ಛ ಮಾಡಿಲ್ಲ. ಅಲ್ಲಿದಲ್ಲೇ ಇಲ್ಲಿದಿಲ್ಲೇ ಇಟ್ಟಾರ. ಒಲೆವ ನಾನು ಆ ಸುನಂದವ ದವಾಖಾನಿ ತೋರ್ಸ್ಕೊಂಬರಕ್ ಹೋಗಳ, ಒಂದಿಟ್ಟು ಸ್ಕ್ಯಾನಿಂಗ್ ಮಾಡ್ಸ್ಕೊಂಬರಾಕ. ಆ ಈಕಿಗೆ ಏನ್ ಧಾಡಿ ಆಗಿದ್ದಿತ್ತ? ಆ ಮನಿ ಇದು ನೋಡಿ, ಅಡಿಗೆ ಮನಿ ಹೆಂಗಿಟ್ಟಾಳ, ಸ್ವಚ್ಛ ಮಾಡಕ್ ಬರಂಗಿಲ್ಲ ನೀ ಈಕಿಗೆ. ಏನ್ ಹೇಳೋದವ ಈ ಹುಡುಗಿಗೆ? ಏ ರಶ್ಮಿ ಬಾಯ್ಲೆ ಹೇಳ್ರಿ ಅತ್ತಿಯಾರ. ಅಲ್ಲ ಹುಡುಗಿ, ಒಂದಿಟ್ಟು ಇದನ್ನ ಮನಿ ಸ್ವಚ್ಛ ಮಾಡ್ಬೇಕಿಲ್ಲ? ಅಡಿಗೆ ಮನಿ ಹಿಂಗ ನೋಡಿಲ್ಲ, ಎಲ್ಲ ಹರವಾಕಿದ್ದ ಹಂಗ ಐತೆವ. ಹಿಂಗತಿ ಅಡಿಗೆ ಮನಿ ಇಡಬಾರ್ದು. ಅಡಿಗೆ ಮನಿ ಯಾವಾಗ್ಲೂ ಸ್ವಚ್ಛ ಇರ್ಬೇಕು. ಗಾಂಗ ಬಾಂಡೆ ಕುಡಾಕೊಂದು ಅಡಿಗೆ ಮನಿ ಹರ್ವಾಕೊಂದು ಇರಬಾರ್ದು ತಂಗಿ. ಮನ್ಯಾಗ ಲಕ್ಷ್ಮಿ ನಿಂದ್ರಂಗಿಲ್ಲ ಅಂತ. ಅತ್ತಿ ನನಗ ಸುಸ್ತಾಗೈತೆ, ಅದಕ್ಕೆ ನಂಗೇನು ಮಾಡಕ್ಕಾಗಿಲ್ರಿ ಅತ್ತಿ. ಹಂಗತಿ ಅಂದ್ರೆ ಹೆಂಗವ? ಅಲ್ಲ, ಒಂದು ಮುಂಜಾನೆನ ಆ ಹುಡುಗಿ ಅಡಿಗೆ ಪಡಿಗೆ ಮಾಡಿಟ್ಟು ಹೋಗೈತಿ. ಕಡಿಕ ನೀ ಇದಟ್ಟು ಕಸ ಅನ್ಕೊಂಡು ಇದನ್ನ ಸ್ವಚ್ಛ ಮಾಡಿ ಇಟ್ಕೊಳಕ್ ಆಗಂಗಿಲ್ಲ ನೀವು. ನೋಡಿಲ್ ರಶ್ಮಿ, ಹಿಂಗತಿ ಇರಬಾರ್ದು. ಮನುಷ್ಯ ಇಷ್ಟು ಮುಗ್ಗಲ್ಗಿರ್ತನ ಮಾಡಬಾರ್ದು. ನಾ ಮಾತಾಡಕತ್ತೀನಿ, ಹಂಗ ಹೋಗ್ಬಿಟ್ಲು. ಯವ್ವ ದೇವ್ರ, ಎಟ್ಟಂತ ತಲೆ ಹೊಡ್ಕೊಳೋದೇವ ಈ ಹುಡುಗಿಗೆ. ನನಗೆ ಗೊತ್ತಾಗೈತಿ, ಅದಕ್ಕೆ ಹಿಂಗತಿ ಮಾಡಕತ್ತಾಳ ಅಂತ. 2-3 ದಿನದ ಹೊತ್ತಾತ. ಈಕಿ ಎದಕ್ಕೆ ಮಾಡ್ತಾಳ ಅನ್ನೋ ಗೊತ್ತೈತಿ. ಈಗ ಸುನಂದ ಹೊಟ್ಲೆ ಹೇಳಲ್ಲ, ಮತ್ತು ಈಕಿಗೂ ಅದು ಒಂಥರ ಮನಸ್ನ್ಯಾಗ ಬೇಸರ ಮಾಡ್ಕೊಳಕತ್ತೈತಿ. ಅಲ್ಲ, ಇಬ್ಬರದು ಕೂಡೇ ಲಗ್ನ ಆಗೈತೆ. ಈಗ ತನ್ನಗೇನು ಹೊಟ್ಲೆ ಹೇಳ, ಮತ್ತು ತಾನು ಹಂಗ ಅದೇನಂದ್ರೆ ಯಾ ಹೆಣ್ಣಿಗೆ ಸಹಿಸ್ಕೊಳಕ್ಕಾಗತ್ತ? ನನಗೂ ಸಂಕಟ ಅರ್ಥ ಆಗತ್ತಿದ್ರದ್ದು. ಅದಕ್ಕೆ ಮಾಡಕತ್ತಾಳ ಅನ್ನೋ ಗೊತ್ತೈತಿ. ಇಲ್ಲ, ಆಟ ಮಾಡ್ತೀನಿ. ಇದನ್ನ ಕರ್ಕೊಂಡು ಅಲ್ಲಿಗೆ ಹೊಕ್ಕಿನಿ. ಗಂಡ ಹೆಂಡತಿ ಕೂಡಿ ಇದ್ದಂಗೂ ಹಾಕವು, ಇದು ಕಟ್ಟು ಬುದ್ಧಿ ಕಲಿಸ್ದಂಗೂ ಆಕತಿ. ನಾನಾ ಅಲ್ಲೇ ಹೋಗಿಬಿಡ್ತೀನಿ. ಈಗ ಸುನಂದ ಹೊಟ್ಲೆದ ಅಂತೇಳಿ ಅದಕ್ಕೆ ಹಂಗತಿ ಮಾಡ್ಕೊಳಕತ್ತತಿ. ಬೇಡವಾ, ಇನ್ನ ಇಲ್ಲಿ ಇಟ್ಕೊಳೋದು ಬೇಡ. ಈಗ ನಾ ಹೋಗ್ಲಿಕ್ಕಂದ್ರ ಗ ಚಲ್ಲಂಗ್ ಬಲ್ಲಂಗ್ ಎಬ್ಬಿಸಿ ಬಿಡ್ತಾಳ ಅಲ್ಲಿ. ಇದು ನನ್ನ ಮಗ ಡ್ಯೂಟಿಗೆ ಹೋಗ್ಬಿಡುದು, ಇದಕ್ಕೆ ಕೂಳನ್ನು ಮಾಡಿ ಹಾಕಂಗಿಲ್ಲ. ಬರೀ ಮಕ್ಕೊಳೋದು, ತಿನ್ನೋದು, ಏಳೋದು, ಟಿವಿ ನೋಡ್ಕೊಳೋದು, ಇದನ್ನ ಮಾಡಿಬಿಡ್ತಾಳ. ಬುದ್ಧಿ ಕಲಿಯಂಗಿನೇ ಇಲ್ಲ. ಇದ್ರ ಹಿಂದೆ ಹೋಗ್ಬಿಡ್ತೀನಿ ನಾನು. ಈಕೆ ಸುನಂದವಾದ್ರೆ ಸೆನಕಿದಾಳ, ಎಲ್ಲ ಬಾಳೆ ತೆಗೆಸ್ಕೊಂಡು ಹೊಕ್ಕಳ. ಒಂದಿಷ್ಟು ದಿನ ಹೋಗೇ ಬಿಡ್ತೀನಿ. ನನಗೂ ಅರ್ಥ ಆಗತ್ತಾ, ಏಟ ಮಾಡಿದ್ರು ಒಂದು ಹೆಣ್ಣಲ್ಲ, ಮತ್ತು ಆಕಿಗೂ ಅದು ಸಂಕಟ ಅನಿಸ್ತತಿ. ಇಲ್ಲ, ಈ ಸತಿ ಇನ್ನೊಂದು 10, 15, 20 ದಿನ ಆಗತ್ತೆ ಬರಾಕ. ಬಂದಂದ್ರೆ ಈಕೆ ದಟ್ಕಳ ಕುಬ್ಸಾನ ಆಗತ್ತ, ಮಾಡಿ ಹೋಗ್ಬಿಡ್ತೀನಿ. ಈಗೇನೋ ಸುನಂದವ ಎಲ್ಲ ಮಾಡ್ತಾಳ. ಈಕೆ ಆಕೆ ಪದವನ್ನ ತಂದಿಡ್ತೀನಿ. ಆಕೆ ಆದ್ರೆ ಒಂದಿಟ್ಟು ಮನಿ ಪನಿ ಕೆಲಸ, ಮನಿ ಒರ್ಸೋದು ಪರ್ಸೋದು ಮಾಡ್ತಾಳ. ಈಕೆ ಅಡಿಗೆ ಪಡಿಗೆ ಮಾಡ್ಕೊಂತಾಳ. ಇಲ್ಲ, ಈಕೆ ಇದು ಏನು ಹೇಳ್ಕೊಡೋದಿಲ್ಲ. ಈಕೆ ಬಾಳೆ ಮೆಟ್ಟಿಗೆ ಮಾಡ್ಕೊಂತಾಳ ಅನ್ನೋ ಗೊತ್ತೈತಿ. ಈಕೆ ದಟ್ಟ ಬಾಳೆ ಮೆಟ್ಟಿ ಮಾಡ್ತೀನಿ. ಇಲ್ಲ ಅಂದ್ರೆ ಇದು ಎರಡು ಗಂಡ ಹೆಂಡತಿ ಜಗಳ ಮಾಡ್ತಾರ. ಈಕಿನ ಒಬ್ಬಕಿನ ಕಳ್ಸಿನಿ ಅಂದ್ರೆ ಜಗಳನ ಆಕತಿ. ಹೆಂಗಾಗತ್ತಂದ್ರ ಎತ್ತಿ ಏರಿಗೆ ಹೋತು ಕ್ವಾನ್ ನೀರಿಗೆ ಇಳಿತು ಅನ್ನೋಂಗ ಆಕತಿ ಇದ್ರದ್ದು ಬಾಳೆವು.
ತವ್ರ ಮನೆಗೆ ಕಳಿಸ್ತೀನಿ. ಇಲ್ಲೇ ಸುನಂದವ್ನು ನೋಡಿಲ್ಲ ಅಂದ್ರೆ ಸುಮ್ಮನೆ ಹೊಟ್ಟೆ ಕಿಚ್ಚು ಮಾಡ್ಕೊಂತ ಜಗಳ ಮಾಡ್ಕೊಂತ ಮೂಗು ತಿರ್ಕೊಂತ ಅಡ್ಡಾಡ್ತತಿ. ಬ್ಯಾಡ. ಈಕಿನ ಅವ್ರ ಅಕ್ಕನ ಲಗ್ನ ಐತೆ ಅಂತ ಒಂದಿಷ್ಟು ದಿನ ಹೋಗ್ಳಾಕ ಆತ ತನ ನನ್ನ ಮಗ ಬರ್ತಾನ, ಇಬ್ರು ಜತ್ ಮಾಡಿ ಕರ್ಕೊಂಡು ಅಲ್ಲೇ ಈಕೆ ಎಟ್ಟು ಬುದ್ಧಿ ಕಲಿಸ್ಕೊಂತ ಇರ್ತೀನಿ.